ಹಾಯ್ ಎಲ್ರಿಗೂ ನಮಸ್ಕಾರ, this is Sushmitha Keerthi Prasad. ಇವತ್ತು ಮಕ್ಳಿಗೋಸ್ಕರ ಒಂದು ಒಳ್ಳೆ ವಿಡಿಯೋ ಮಾಡಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ನಿಮಗೆ ಯೂಸ್ಫುಲ್ ಆಗುತ್ತೆ. So welcome to Sukee YouTube channel. Okay, ನಾನು ಆಗಲೇ ಹೇಳ್ದಂಗೆ ಮಕ್ಳಿಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ, food video. First of all ನಿಮ್ಮ ಹತ್ರ ನಾನು ಸಾರಿ ಕೇಳಬೇಕು, ಏಕೆಂದರೆ ವೀಡಿಯೋಸ್ ಅಪ್ಲೋಡ್ ಮಾಡಿ ತುಂಬಾ ದಿನ ಆಯಿತು ನಾನು. ಏಕೆಂದರೆ ಪಾಪು ನೋಡ್ಕೊಳ್ಳೋದು, ಮನೆ ಕೆಲಸ ಇದೆಲ್ಲ ಹೆವಿ ಆಗೋಗಿತ್ತು. ಇದ್ರ ಮಧ್ಯೆ ನನಗೆ ವಿಡಿಯೋ ಮಾಡೋಕ್ಕಾಗಲಿ ವಿಡಿಯೋ ಎಡಿಟ್ ಮಾಡೋಕ್ಕಾಗಲಿ ಸ್ವಲ್ಪ ಟೈಮ್ ಸಿಗ್ತಾ ಇರಲಿಲ್ಲ. ಬಟ್ ಇನ್ಸ್ಟಾಗ್ರಾಮಲ್ಲಿ ಆ್ಯಕ್ಟಿವ್ ಇದ್ದೆ, ಅಂದರೆ ದಿನಕ್ಕೆ ಮಿನಿ ವ್ಲಾಗ್ ಹಾಕೋದಾದರೂ ಅಷ್ಟರ ಮಟ್ಟಿಗೆ ನಾನು ಆ್ಯಕ್ಟಿವ್ ಇದ್ದೆ. ಬಟ್ ಯೂಟ್ಯೂಬ್ಗೆ ನಾನು ವಿಡಿಯೋ ಎಡಿಟ್ ಮಾಡಿ ಹಾಕೋಕ್ಕಾಗ್ತಿರ್ಲಿಲ್ಲ. ಸೊ ಎಲ್ಲರಿಗೂ ಸಾರಿ ಕೇಳ್ತಾ ಇದ್ದೀನಿ. ಇವತ್ತು ಮಕ್ಳಿಗೋಸ್ಕರ Cerelac, homemade Cerelac ಹೇಗೆ ಮಾಡೋದು, ನಾನು ಹೇಗೆ ಮಾಡ್ತೀನಿ, ನಮ್ಮ ಪಾಪು ಹೇಗೆ ತಿನ್ನಿಸ್ತೀನಿ ಅಂತ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಎಲ್ಲ ನೋಡಿ, ಹಾಂ ಖಂಡಿತವಾಗ್ಲೂ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಬನ್ನಿ ಶುರು ಮಾಡೋಣ. ಓಕೆ, ಇವಾಗ ನಾನು ಒಂದೆರಡು ಬೌಲ್, ಇವಾಗ ನಾನು ಕಪ್ ತೋರಿಸ್ತಾ ಇದ್ದೀನಲ್ಲ, ಆ ಕಪ್ಪಲ್ಲಿ 2 ಕಪ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ. 1 ಕಪ್ ಆಗುವಷ್ಟು ತೊಗರಿಬೇಳೆ, ಹಸಿರು ಕಾಳು, ಹೆಸರು ಬೇಳೆ ಮತ್ತು ಮೈಸೂರು ದಾಲ್, ಸ್ವಲ್ಪ ಜೀರಿಗೆ, ಒಂದೆರಡೇ ಎರಡು ಕಾಳಾಗುವಷ್ಟು ಮೆಣಸು, ಅದ್ರ ಜೊತೆಗೆ ಸ್ವಲ್ಪ ಮೆಂತ್ಯಕಾಳು, ಇದ್ರ ಜೊತೆಗೆ 2 ಏಲಕ್ಕಿನ ತಗೊಳ್ಳಿ. ನಾನು ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡ್ಕೊಳ್ಳೋದನ್ನು ಮರ್ತಿದ್ದೀನಿ. ಸೊ 2 ಏಲಕ್ಕಿ, ಸ್ವಲ್ಪ ಓಮ್ ಕಾಳು, ಇಷ್ಟನ್ನು ಹಾಕ್ಕೊಂಡು ನೀವು ಚೆನ್ನಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಫಸ್ಟ್ ಟೈಮ್ ನೀವು ಕೊಡಬೇಕು ಅಂದರೆ ಅಕ್ಕಿ ಮತ್ತು ಮೈಸೂರು ದಾಲ್ ಮತ್ತು ಅದ್ರ ಜೊತೆಗೆ ಮೂಂಗ್ ದಾಲ್ ಇಷ್ಟನ್ನು ಮಾತ್ರ ಕೊಡಿ. ಇದಾದಮೇಲೆ ನೀವು ಒಂದೊಂದೇ ಒಂದೊಂದೇ ಕಾಳು ಆ್ಯಡ್ ಮಾಡ್ಕೊತಾ ಹೋಗಿ, ಆವಾಗ ಮಕ್ಕಳಿಗೆ ಡೈಜೆಷನ್ ಆಗಲಿ, ಅದ್ರ ಜೊತೆಗೆ ಅವ್ರಿಗೆ ಅದನ್ನು ಅರಗಿಸ್ಕೊಳ್ಳೋ ಶಕ್ತಿ ಬೆಳೆಯುತ್ತೆ. ಒಂದೇ ಸಲ ನೀವು ಎಲ್ಲ ಥರ ಕಾಳುಗಳು ಹಾಕ್ಬಿಟ್ರೆ ಅವ್ರಿಗೂ ಆಗಲ್ಲ. ಸೊ ಹಾಗಾಗಿ ಒಂದೊಂದೇ ಕಾಳನ್ನ ಅವ್ರಿಗೆ ಇಂಟ್ರಡ್ಯೂಸ್ ಮಾಡ್ತಾ ಬನ್ನಿ. ಇದೆಲ್ಲ ಚೆನ್ನಾಗಿ ವಾಶ್ ಮಾಡಾದಮೇಲೆ ಒಂದು 4ರಿಂದ 5 ಸಲ ಸ್ವಲ್ಪ ನೀರು ತಿಳಿಯಾಗೋವರೆಗೂ ಅದನ್ನು ಸ್ವಲ್ಪ ಚೆನ್ನಾಗಿ ವಾಶ್ ಮಾಡಿಕೊಂಡು ಇದನ್ನು ಬಿಸಿಲಲ್ಲೇ ಒಣಗಿಸ್ಕೋಬೇಕಾಗುತ್ತೆ. ನಾವು ಚೆನ್ನಾಗಿ ಬಿಸಿಲಿದ್ರೆ ಇದು ಒಂದು ದಿನದಲ್ಲೇ ಒಣ್ಕೊಂಬಿಡುತ್ತೆ. ಇಲ್ಲ ಸ್ವಲ್ಪ ಮೋಡ ಆ ಥರ ಈ ಥರ ಇತ್ತು ಅಂದರೆ ಒಂದೆರಡು ದಿನ ಇದನ್ನು ಚೆನ್ನಾಗಿ ಕ್ರಿಸ್ಪ್ ಆಗೋವರೆಗೂ ಬಿಸಿಲಲ್ಲೇ ಒಣಗಿಸ್ಕೊಳ್ಳಿ. ಇದಾದಮೇಲೆ ಒಂದು ಬಾಣಲಿಗೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಅಂದರೆ ಸಣ್ಣ ಉರಿ ಇಟ್ಕೊಂಡೇ ಇದನ್ನು ಹುರಿಬೇಕಾಗುತ್ತೆ. ಹೈ ಫ್ಲೇಮ್ ಇಟ್ಕೊಂಡು ಉರಿಬೇಡಿ, ಯಾಕೆಂದರೆ ಅದು ಸೀದೋಗುತ್ತೆ ಮತ್ತು ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರಲ್ಲ. ಸೊ ಹಾಗಾಗಿ ಇದನ್ನು ಚಿಕ್ಕ ಉರಿಲೇ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ಹಾಕಿರೋ ಅಷ್ಟೂ ಒಂದೇ ಸಲ ಹುರಿದ್ಬಿಟ್ರೆ ಅದೆಲ್ಲದಕ್ಕೂ ಈಕ್ವಲ್ ಆಗಿ ಏನಂತಾರೆ ಬೆಂಕಿ ತಾಕಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹುರ್ಕೊಂಡು ಸೈಡ್ಗೆ ಎತ್ತಿಟ್ಕೊಳ್ಳಿ. ನೋಡಿ, ಇವಾಗ ನೋಡ್ತಾ ಇದ್ದೀರಲ್ಲ, ಇಷ್ಟು ಕಲರ್ ಚೇಂಜ್ ಆಗೋ ಅಷ್ಟು, ಯಾಕೆಂದರೆ ಮಕ್ಕಳಿಗೆ ಸ್ವಲ್ಪ ಚೆನ್ನಾಗಿ ಬೇಯಿಸಬೇಕು. ಹಾಗಾಗಿ ಚೆನ್ನಾಗಿ ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳಿ, ಯಾವುದೇ ರೀತಿ ಎಣ್ಣೆ ತುಪ್ಪ ಹಾಕ್ಕೊಂಬೇಡಿ. ಇದನ್ನು ಹೀಗೆ ಡ್ರೈ ರೋಸ್ಟ್ ಮಾಡಿ ಎಷ್ಟು ನಾವು ಮಾಡಿ ಇಟ್ಕೊಂಡಿರ್ತೀವೋ ಅದನ್ನಷ್ಟು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಲೇ ಡ್ರೈ ರೋಸ್ಟ್ ಮಾಡಿ ಇಟ್ಕೋಬೇಕು. ಈ ಮಿಕ್ಸ್ ಕಾಳು ಅಕ್ಕಿ ಎಲ್ಲ ಆದಮೇಲೆ ಇದಕ್ಕೆ ನಾನು ಹುರ್ಗಡ್ಲೆ ಬರುತ್ತಲ್ಲ, ಅದನ್ನು 1 ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ಅದನ್ನು ಅಷ್ಟೇ ಈ ಥರ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಇದಾದಮೇಲೆ ಅವಲಕ್ಕಿ ಕೂಡ 1 ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ಇದನ್ನೆಲ್ಲ ಸಣ್ಣ ಉರಿ ಇಟ್ಕೊಂಡೇ ನೀವು ಕ್ರಿಸ್ಪಿ ಆಗೋವರೆಗೂ ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಇದಾದಮೇಲೆ ನಾನು 2ರಿಂದ 3 ಕಪ್ ಆಗುವಷ್ಟು ಮಖಾನ ತೊಗೊಂಡಿದ್ದೀನಿ. ಇದು ಪುಡಿ ಆದರೆ ಒಂದು ಸ್ವಲ್ಪ ಆಗೋಗುತ್ತಲ್ಲ, ಸೊ ಹಾಗಾಗಿ 2ರಿಂದ 3 ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ನೋಡಿ, ಇದನ್ನು ಈ ಥರ ಪುಡಿ ಮಾಡಿದ್ರೆ ಕೈಯಲ್ಲೇ ಪುಡಿ ಆಗಬೇಕು. ಅಲ್ಲಿವರೆಗೂ ಇದನ್ನು ಸಣ್ಣ ಉರಿಲೇ ಬೇಯಿಸ್ಕೊಂಡು ಹುರ್ಕೊಂಡು ಇದಾದಮೇಲೆ 1 ಕಪ್ ಆಗುವಷ್ಟು ಬಾದಾಮಿ, 1 ಕಪ್ ಆಗುವಷ್ಟು ಗೋಡಂಬಿ. ಇದ್ರ ಜೊತೆಗೆ ನೀವು ಡ್ರೈ ಫ್ರೂಟ್ಸು ಅಂದರೆ ಪಿಸ್ತಾ ಆ ಥರ ಕೂಡ ನೀವು ಇದನ್ನು ಸೇರಿಸ್ಕೋಬೋದು. ಬಟ್ ನಾನಿಲ್ಲಿ ಬಾದಾಮಿ ಮತ್ತು ಗೋಡಂಬಿ ಎರಡನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಹುರ್ಕೊಂಡಾದಮೇಲೆ ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಟ್ಟು ಆ ಮಿಕ್ಸಿ ಜಾರಲ್ಲೇ ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು. ನೋಡಿ, ಪದೇ ಪದೇ ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ, ನನ್ನ ಮಗನಿಗೆ 1 ವರ್ಷ, ಹಾಗಾಗಿ ನಾನು ಅವ್ನಿಗೆ ಯಾವ ಥರ ಮಾಡ್ತಾಯಿದ್ದೀನೋ ಆ ಥರ ತೋರಿಸ್ತಾ ಇದ್ದೀನಿ. 1 ವರ್ಷದ ಒಳಗಡೆ ಇರೋ ಮಕ್ಕಳು, ಒಂದು 8 ತಿಂಗಳು ಒಳಗಡೆ ಇರೋ ಮಕ್ಳಿಗಾದರೆ ಇನ್ನೂ ಸ್ವಲ್ಪ ನೈಸಾಗಿ ರುಬ್ಕೋಬೇಕಾಗತ್ತೆ. ಈ ಸರಿ ಹಿಟ್ಟು ಮಾಡ್ತೀವಲ್ಲ ಆ ಥರ ಅಷ್ಟು ನೈಸಾಗಿ ಮಾಡ್ಕೊಳ್ಳಿ. 8 ತಿಂಗಳು ಒಳಗಡೆ ಇದ್ದರೆ, 9 ತಿಂಗಳು 10 ತಿಂಗಳು ಮಕ್ಕಳಾದರೆ ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ ಅಷ್ಟು ಸ್ವಲ್ಪ ತರ್ತರಿಯಾಗಿ, ಅಂದರೆ ರವೆ ಬರುತ್ತಲ್ಲ ಅಷ್ಟು ತರ್ತರಿಯಾಗಿ ನಾವು ಇದನ್ನು ರುಬ್ಕೊಂಡು ಈ ಥರ ದೊಡ್ಡ ಕಣ್ಣಿನ ಜರಡಿ ಬರುತ್ತೆ, ಸೊ ಅದರಲ್ಲಿ ಜರಡಿ ಮಾಡಿಕೊಂಡ್ರೆ ನೋಡಿ ಪೌಡರು ರೆಡಿ ಆಗುತ್ತೆ. ಇದನ್ನು ನೀವು 2ರಿಂದ 3 ತಿಂಗಳವರೆಗೂ ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ಹೇಳಿದ್ನಲ್ಲ, ನಾವು ಇದನ್ನು ಹುರಿಯೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ಸಣ್ಣ ಉರಿಲೇ ಇಟ್ಕೊಂಡು ಇದನ್ನು ಚೆನ್ನಾಗಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಸೊ ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ. ಇವಾಗ ಸರಿ powder ready, sorry Cerelac powder ready ಆಗಿದೆಯಲ್ಲ, ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಬೌಲ್ಗೆ ನನ್ನ ಮಗ 2 ಸ್ಪೂನ್ ಆಗುವಷ್ಟು ತಿಂತಾನೆ. ಸೊ 2 ಸ್ಪೂನ್ ಆಗುವಷ್ಟು Cerelac ಹಿಟ್ಟು ಹಾಕ್ಕೊಂಡು ಅದಕ್ಕೆ ಒಂದು ಲೋಟ ಆಗುವಷ್ಟು ನೀರು ಸೇರಿಸ್ಕೊಂಡು ಸ್ವಲ್ಪ ಗಂಟಿಲ್ದಂಗೆ ಚೆನ್ನಾಗಿ ಕಲಸಿಟ್ಕೋಬೇಕು. ಆಮೇಲೆ ಇದನ್ನು ಸ್ಟವ್ ಹಚ್ಚಿ ಇಟ್ಟು ಇದನ್ನು ಅಷ್ಟೇ ಸಣ್ಣ ಉರಿಲೇ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು, ದೊಡ್ಡ ಉರಿ ಇಡೋಕ್ಕೆ ಹೋಗಬೇಡಿ. ಸೊ ಇದೆಲ್ಲ ನೀರು ಮತ್ತು ಪೌಡರ್ ಇರುತ್ತಲ್ಲ ಅದೆಲ್ಲ ಸ್ವಲ್ಪ ಬೆರೆತ ಮೇಲೆ ಸ್ವಲ್ಪ ಉಪ್ಪು, ಒಂದು ಚಿಟಿಕೆ ಆಗುವಷ್ಟು ಉಪ್ಪು, 1 ವರ್ಷದ ಮೇಲಿರೋ ಮಕ್ಳಿಗೆ ಮಾತ್ರ ಉಪ್ಪು ಯೂಸ್ ಮಾಡಿ.
ನೋಡಿ, ಈ ಲೆವೆಲ್ಗೆ ಬೆಂದಮೇಲೆ ಒಂದು ಪ್ಲೇಟ್ ಮುಚ್ಚಿ ಇದನ್ನು ಸಣ್ಣ ಅಂದರೆ ಆಫ್ ಮಾಡೋಕ್ಕೋದ್ರೆ ಸ್ವಲ್ಪ ಸ್ಟವ್ ಕಮ್ಮಿ ಆಗುತ್ತಲ್ಲ, ಸೊ ಅಷ್ಟು ಸಣ್ಣ ಉರಿ ಇಟ್ಟು ಇದನ್ನು ಸ್ವಲ್ಪ ಚೆನ್ನಾಗಿ ರವೆ ಬೇಯುತ್ತಲ್ಲ ಆ ಥರ ಬೇಯಿಸ್ಕೋಬೇಕಾಗುತ್ತೆ. ಮಕ್ಕಳಿಗೆ ಅರ್ಧಂಬರ್ಧ ಬೇಯಿಸಿ ಇಲ್ಲ ಬೇಗ ಬೇಗ ಮಾಡಿಕೊಟ್ಬಿಟ್ರೆ ಅವ್ರಿಗೂ ಸ್ವಲ್ಪ ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಮಕ್ಕಳು ಫುಡ್ನ ಪ್ರಿಪೇರ್ ಮಾಡಬೇಕಾದ್ರೆ ತುಂಬಾ ಹುಷಾರಾಗಿರಿ. ಸೊ ನೋಡ್ತಾ ಇದ್ದೀರಲ್ಲ, ಈ ಅದಕ್ಕೆ ಬೇಯೋವರೆಗೂ ಅದನ್ನು ತುಂಬ ಅಂದರೆ ತುಂಬ ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ಮಕ್ಕಳಿಗೆ ತಿನ್ನಿಸೋದ್ರಿಂದ ಅವರು ತುಂಬಾ ಹೆಲ್ದಿಯಾಗಿರ್ತಾರೆ. ಮತ್ತು ನಮಗೂ ಅಷ್ಟೇ ಪ್ರಿಪೇರ್ ಮಾಡ್ಬೋದು. ಇದೊಂದು ಪೌಡ್ರ್ ಇಟ್ಕೊಂಡ್ರೆ ನೀವು ಎಮರ್ಜೆನ್ಸಿಗೆ ಬೇಗ ಬೇಗ ಪ್ರಿಪೇರ್ ಮಾಡಿಕೊಟ್ಬಿಡ್ಬೋದು ಅವ್ರಿಗೆ. ಸೊ ನೋಡ್ತಾ ಇದ್ದೀರಲ್ಲ, ನನ್ನ ಮಗನಿಗಂತೂ ಇದು ಫೇವ್ರೆಟ್ ಫುಡ್ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಇಷ್ಟಪಟ್ಟು ತಿಂತಾನೆ ಇವನು ಅದನ್ನು. ಅದಕ್ಕೆ ನಾನು ದಿನಕ್ಕೆ ಒಂದು ಸಲಿನಾದರೂ ಇದನ್ನು ಮಾಡಿಕೊಡ್ತಾ ಇದ್ದೀನಿ. ಇದ್ರ ಜೊತೆಗೆ ನೀವು ಯಾವುದೇ ರೀತಿ ತರಕಾರಿ ಆಗಿರ್ಬೋದು, ಹಣ್ಣಾಗಿರ್ಬೋದು, ಇಲ್ಲ ಪನ್ನೀರು, ಇಲ್ಲ ಚಿಕನ್ನು ಈ ಥರದ್ದು ಕೂಡ ಇದ್ರ ಜೊತೆ ಮಿಕ್ಸ್ ಮಾಡಿ ನೀವು ಕೊಡ್ಬೋದು. ಸೊ ನನ್ನ ಮಗನಿಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಿಮ್ಮ ಮಕ್ಳಿಗೂ ಅಷ್ಟೇ ಇದೇ ರೀತಿ ಹೆಲ್ದಿಯಾಗಿರೋ ಫುಡ್ ಮಾಡಿಕೊಡಿ, ಅವರು ಹೆಲ್ದಿಯಾಗಿರ್ತಾರೆ.
ಓಕೆ, ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ 8 ತಿಂಗಳಿಂದ ಒಳಗಡೆ ಇರೋ ಮಕ್ಕಳಿಗೆ ಇದು ಫೀಡ್ ಮಾಡಿಸ್ತೀರೋ, ಇನ್ನೂ ಸ್ವಲ್ಪ ನೈಸಾಗಿ ಮಾಡಿಕೊಂಡು, ಇನ್ನೂ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ತಿನ್ನಿಸಿ. ಸೊ ಮಕ್ಳಿಗಿದು ಡೈಜೆಷನ್ ಆಗುತ್ತಾ ಇಲ್ವಾ ಅಂತ ನೋಡಿಕೊಂಡು ಇದನ್ನು ಕಂಟಿನ್ಯೂ ಮಾಡಿ. ನಮ್ಮ ಪಾಪಗಂತೂ ಇದು ಫೇವ್ರೇಟ್ ಆಗೋಗಿದೆ. ಸೊ ದಿನಕ್ಕೆ ಒನ್ ಟೈಮ್ ಆದರೂ ಇದನ್ನು ಮಾಡಿ ತಿನ್ನಿಸ್ತಾ ಇರ್ತೀನಿ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮೆಲ್ಲರ ಸಪೋರ್ಟು ಹೀಗೆ ಇದ್ದರೆ. ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡಿಲ್ಲ ಇನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್ ಬಾಯ್. ಪಪ್ಪಿ ಕೊಟ್ಟಿಟ್ಟು ಪಪ್ಪಿ ಪಪ್ಪಿ. ಹಾಂ, ಬಾಯ್ ಬಾಯ್.